ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಶ್ರೇಷ್ಠ ಮತ್ತು ಪೂಜಾ ಹಾಗೆ ಸುಂದ್ರಿ ಇವರ ನಡುವೆ ಏನು ನಡೆಯುತ್ತೆ? ಈ ಕಡೆ ಪೂಜಾ ಕಾಲ್ ಮಾಡಿದ ಯಾಕೆ? ಸುಂದ್ರಿ ಹೇಳಿದ್ದೇನು? ಈ ಕಡೆ ತಾಂಡವ್ಗೆ ಮತ್ತೊಂದು ಕಾಟ ಶುರುವಾಗ್ತದ್ಯಾ? ಈ ಕಡೆ ಮಾವ ಕೊಟ್ಟ ಬಿಗ್ ಟ್ವಿಸ್ಟ್, ಭಾಗ್ಯ ನಿರ್ಧಾರ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಧನ್ಯಾಗೆ ಎಲ್ಲ ವಿಷಯ ಗೊತ್ತಾಗತ್ತೆ. ಹಾಗಾಗಿ ತಾಂಡವಿಂದ ಕುಸುಮ ಪಾರ್ಟಿ ಕಡೆ ಹೋಗ್ತಾರೆ. ಈ ಕಡೆ ತಾಂಡವ್ಗಂತೂ ಉಪ್ಪುಪ್ಪು ಖಾರ ಖಾರ ಊಟ ಮಾಡಿಕೊಡ್ತಾರೆ. ಇದರಿಂದ ತಾಂಡವ್ ಸಿಡ್ದು ಹೋಗ್ತಾನೆ. ಜೊತೆಗೆ ಈ ಕಡೆ ಧನ್ಯ ತಾನು ಮಾಡಿದ ತಪ್ಪನ್ನು ಒಪ್ಕೋತಾರೆ. ರೈಸ್ ಬಾತನಿಗೆ ನೀರು ಹಾಕಿದ್ದು, ಬಟ್ ಅದನ್ನು ಬಿಸಿಬೇಳೆ ಬಾತ್ ಮಾಡಿದ್ದು ಹೇಗೆ ಅನ್ನೋ ಡೌಟ್. ಅದಕ್ಕೆ ಭಾಗ್ಯ, ಇಷ್ಟು ವರ್ಷ ಅಡುಗೆ ಮಾಡಿರೋ ನನಗೆ, ಅಡುಗೆ ಮನೇಲಿರೋ ನನಗೆ ನೀರು ಜಾಸ್ತಿ ಆದರೆ ಏನು ಮಾಡಬೇಕು, ಕಡಿಮೆ ಆದರೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ವಾ ಅಂತ ಪ್ರಶ್ನೆ ಮಾಡ್ತಾಳೆ. ಅದಕ್ಕೆ ಸ್ವಲ್ಪ ಹುಳಿ ಹಾಗೆ ಬಿಸಿಬೇಳೆ ಬಾತ್ ಪೌಡರ್ ಹಾಕ್ತೆ, ಅನ್ನ ಕಿವುಚದೆ ಬಿಸಿಬೇಳೆ ಬಾತ್ ಆಯಿತು ಅಂತ ಹೇಳ್ತಾಳೆ. ನಮ್ಮ ಸೊಸೆ ಅಂತೂ ತುಂಬ ಬುದ್ಧಿವಂತೆ ಅಂತ ಅತ್ತೆ ಮಾವ ಅಂತೂ ತಮ್ಮ ಸೊಸೆನ ಹೊಗಳುತ್ತಾ ಇದ್ದರೆ ಈ ಕಡೆ ತಾಂಡವ್ಗೆ ಉರ್ತು ಹೋಗ್ತದೆ. ನಂತರ ಏನಿದು, ನಾನು ಕರ್ಕೊಂಡು ಬಂದು ನನ್ನ ಬಿಟ್ಟು ಅವ್ರ ಹತ್ರ ಹೋಗಿದ್ರಲ್ವ ನೀವು, ಇದು ನೀವು ಮಾಡ್ತಿರೋದು ಸರಿನಾ ಅಂತ ತಾಂಡವ್ ಪ್ರಶ್ನೆ ಮಾಡ್ತಿದ್ದಾನೆ. ಏನು ಮಾತಾಡ್ತಿದ್ರ ತಾಂಡವ್? ನೀವು ನನ್ನ ಹತ್ರ ಬಂದು ನಿಜ ಹೇಳಿದ್ರ? ನೀವು ನನ್ನ ಹತ್ರ ಬಂದು ಭಾಗ್ಯ ಮೇಲೆ ಸುಳ್ಳು ಆಪಾದನೆ ಮಾಡಿದ್ರಿ, ಭಾಗ್ಯ ದುಡ್ಡುಗೋಸ್ಕರ ನಿಮ್ಮ ಅಪ್ಪ ಅಮ್ಮನ ಸೆಳ್ಕೊಂಡಿದ್ದಾಳೆ ಅಂತ. ಆದರೆ ಇಲ್ಲಿ ಬಂದಮೇಲೆ ಎಲ್ಲ ಸತ್ಯ ಗೊತ್ತಾಯಿತು, ಯಾರು ತಪ್ಪು ಮಾಡಿದ್ದಾರೆ ಅಂತ ಕೂಡ ಗೊತ್ತಾಯಿತು. ನೋಡಿ ಅಮ್ಮ, ಯಾರೂ ಕೂಡ ತಮ್ಮ ಮಗನ್ನ ಬಿಟ್ಕೊಡೋದಿಲ್ಲ. ಆದರೆ ನೀವು ನಿಮ್ಮ ಮಗನ ಬಿಟ್ಟು ಸೊಸೆ ಜೊತೆ ಹೋಗಿದ್ರ ಅಂದರೆ ಗೊತ್ತಾಗುತ್ತೆ ನಿಮ್ಮ ಸೊಸೆ ನಿಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ಅಂತ. ಜೊತೆಗೆ ಭಾಗ್ಯ ಅಂತ ಸೊಸೆ ಸಿಗೋದಕ್ಕೆ ನೀವು ಪುಣ್ಯ ಮಾಡಿದಿರ. ಜೊತೆಗೆ ನಿಮ್ಮಿಬ್ಬರು ಅಂತ ಅತ್ತೆ ಸೊಸೆನ ನಾನು ನೋಡೇ ಇಲ್ಲ, ಎಲ್ಲರೂ ಕೂಡ ನಿಮ್ಮನ್ನು ನೋಡಿ ಕಲ್ತ್ಕೋಬೇಕು ಅಂತ ಹೇಳ್ತಾರೆ. ಜೊತೆಗೆ ಇಂಥ ಸಂಸಾರ ನೋಡಿ ನನಗೆ ತುಂಬಾ ಖುಷಿ ಆಗ್ತದೆ, ಎಂದೂ ಕೂಡ ಇಂಥ ಸಂಸಾರನ ಹಾಳು ಮಾಡೋಳಲ್ಲ ನಾನು ಅಂತ ಹೇಳ್ತಾರೆ. ಆದರೂ ತಾಂಡವ್, ನಿಮಗೆ ತುಂಬಾ thanks, ಯಾಕಂದರೆ ಇಂಥ ಫ್ಯಾಮಿಲಿನ ನನಗೆ ಇಂಟ್ರಡ್ಯೂಸ್ ಮಾಡಿಕೊಟ್ರಿ ಅಲ್ವಾ ಅಂತ ಹೇಳ್ತಾರೆ. ಬರ್ತೀನಿ ಅಮ್ಮ, ನಿಮ್ಮ ಕುಟುಂಬ ಯಾವತ್ತೂ ಕೂಡ ಎರಡು ಪಾಲಾಗದೇ ಇರಲಿ, ಒಂದಾಗಿರಲಿ ಅಂತ ಆಶಿಸ್ತಾರೆ. ಖಂಡಿತ ನನ್ನ ಕುಟುಂಬ ಯಾವುದೇ ಕಾರಣಕ್ಕೂ ಎರಡು ಪಾಲಾಗೋದಕ್ಕೆ ನಾನಂತೂ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ನಂತರ ಈ ಕಡೆ ಭಾಗ್ಯ ಹಾಗೆ ಕಳ್ಸೋಕ್ಕಾಗತ್ತಾ ನಿಮ್ಮನ್ನ ಅಂತ ಹೇಳಿ ಅರಿಶಿನ ಕುಂಕುಮ ಕೊಟ್ಟು ಅವರನ್ನು ಕಳಿಸ್ಕೊಡ್ತಾರೆ. ನಂತರ ಈ ಕಡೆ ತಾಂಡವ್ಗೆ ಆಲ್ರೆಡಿ ಶ್ರೇಷ್ಠ ತಂದೆ ಕಾಲ್ ಮಾಡಿದ್ದಾರೆ, ತರಾಟೆಗೆ ತೊಗೊಂಡಿದ್ದಾರೆ. ಬೇಜವಾಬ್ದಾರಿ, ಏನು ಜವಾಬ್ದಾರಿ ಅನ್ನೋದೇ ಬೇಡವಾ ನಿಮಗೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ಇನ್ನು 10 ದಿನದಲ್ಲಿ ಮದುವೆ ಇದೆ, ಮಾಡ್ಕೊಂಡು ಹೋಗಿ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಪೂಜಾಗೆ ಕಾಲ್ ಬಂದಿದೆ ಸುಂದ್ರಿಯಿಂದ. ತುಂಬ ಬಾರಿ ಕಾಲ್ ಮಾಡಿದ್ದಾರೆ. ಹಾಗಾಗಿ ಪೂಜಾ ರಿಟರ್ನ್ ಕಾಲ್ ಬ್ಯಾಕ್ ಮಾಡ್ತಾಳೆ ಸುಂದ್ರಿಗೆ. ಈ ಕಡೆ ಸುಂದ್ರಿ ಅವರಂತೂ ಇಷ್ಟ ಇಷ್ಟ ಅಂತೂ ಹಾಗೆ ಹೀಗೆ ಅಂತ ಅಂದ್ಕೊಂಡು ಮಾತಾಡ್ತಿರೋ ಟೈಮಿಗೆ ಸರಿಯಾಗಿ ಪೂಜಾ ಕಾಲ್ ಮಾಡ್ತಿದ್ದಾಗೆ, ಏನಿದು ಇಷ್ಟು ಬಾರಿ ಕಾಲ್ ಯಾಕೆ ಮಾಡಿದ್ದೆ, ಏನಾಗಿತ್ತು ಅಂಥದ್ದು ಅಂತ ಕೇಳ್ತಿದ್ರೆ, ಏನಾಗುತ್ತಾ, ಜೀವ ಹೋಗ್ತಿತ್ತು ಅಂದಾಗ, ಏನು ಯಾರ ಜೀವ ಹೋಗ್ತಿತ್ತು, ನಿನ್ನ ಜೀವ ಹೋಗ್ತಿತ್ತಾ ಅಂತ ಪೂಜಾ ಕೇಳಿದಾಗ, ನಂದಲ್ಲ ನಿಮ್ಮ ಅಕ್ಕನ ಜೀವ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಏನಾಯಿತು, ಶ್ರೇಷ್ಠ ಇನ್ನೇನಾದರೂ ಮಾಡಿದ್ಲ ಅಂದಾಗ ದೊಡ್ಡದಾಗೆ ಮಾಡ್ತಿದ್ದಾರೆ. ಬಟ್ ಅದು ಏನು ಅಂತ ತಿಳ್ಕೊಬೇಕು ಅಂದರೆ ನಾನು ನಿನ್ನ ನೇರವಾಗಿ ಭೇಟಿ ಮಾಡಬೇಕು, ನನಗೇನು ಬೇಕು ಅದನ್ನು ಕೊಟ್ಟರೆ ನಿನಗೇನು ಬೇಕು ಆ ವಿಷಯ ಹೇಳ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಇನ್ನೇನು ಮಾಡೋದು ಅಂತ ನೇರವಾಗಿ ಭೇಟಿ ಮಾಡೋಕ್ಕೆ ಸಿದ್ಧವಾಗ್ತಿದ್ದಾಳೆ ಪೂಜಾ ಸುಂದ್ರಿನ. ನಂತರ ಈ ಕಡೆ ಟೈಲರಿಂಗ್ ಮಿಷಿನ್ ಮೇಲೆ ಕೂತು ಬಟ್ಟೆ ಹೊಲಿತಿದ್ದಾಳೆ ಭಾಗ್ಯ. ಆಗ ತಾಂಡವ್, ನಾನು ನಿಮ್ಮಮ್ಮ ಯಾವುದೇ ಕಾರಣಕ್ಕೂ ಇನ್ನು ಜೊತೆಲಿ ಇರೋದಿಲ್ಲ ಅಂತ ಮಕ್ಳಿಗೆ ಹೇಳಿದ ಮಾತುಗಳನ್ನ ನೆನಪು ಮಾಡ್ಕೋತಿದ್ದಾರೆ. ನನಗೆ ನೀನು ಬೇಕಾಗಿಲ್ಲ, ಡಿವೋರ್ಸ್ ಕೊಟ್ಬಿಡು ಅಂತ ಹೇಳಿದ್ದು. ಜೊತೆಗೆ ಇನ್ನು ನಿಮಗೆ ಅಮ್ಮ ಇಲ್ಲ, ಬರೀ ಅಪ್ಪ ಮಾತ್ರ, ಇನ್ನು ನೀವೇನೇ ಇದ್ರೂ ನನ್ನ ಜೊತೆ ಇರಬೇಕು ಅಂದಿದ್ದು. ಇದು ಎಲ್ಲವನ್ನ ಕೂಡ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಕೋಪ ಮಾಡಿಕೊಂಡು ತನ್ನ ಸಿಟ್ಟನ್ನು ಒಂದು ಮಿಷಿನ್ ಮೇಲೆ ತೋರಿಸ್ತಿದ್ದಾರೆ. ಆಗ ಮಾವ ಬರ್ತಾರೆ, ಮಗಳೇ ಅಂತ ಹೇಳಿದಾಗ ಕಣ್ಣೀರು ಹಾಕ್ತಿರೋ ಭಾಗ್ಯನ ನೋಡಿ ನನಗೆಲ್ಲ ಅರ್ಥ ಆಗುತ್ತೆ ಮಗಳ, ನೀನು ಈ ಮನೆಗೋಸ್ಕರ ಎಷ್ಟೆಲ್ಲ ಮಾಡಿದ್ಯಾ. ಈ ಕಡೆ ಮಾವ, ನಾನು ಅಂಥದ್ದು ಏನು ಮಾಡಿದ್ದೇನೆ ಮಾವ, ಈ ಮನೆಗೋಸ್ಕರ 16 ವರ್ಷಗಳ ಕಾಲ ನನ್ನನ್ನೇ ನಾನು ಕಳೆದಿದ್ದೀನಿ, ನನ್ನ ಇಡೀ ಜೀವನ ಈ ಮನೆ ಖುಷಿಗೋಸ್ಕರ ಮಾಡಿದ್ದೀನಿ. ಆದರೆ ಯಾಕೆ ಮಾವ ನನಗಿಂಥ ಪರಿಸ್ಥಿತಿ ಬಂತು? ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಇಂಥ ಒಂದು ದಿನ ನನಗೆ ಬರುತ್ತೆ ಅಂತ. ಏನು ತಪ್ಪು ಮಾಡಿದ್ದೀನಿ ಮಾವ, ಇಂಥ ಬದುಕು ನಾನು ನೋಡ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಿದ್ರೆ, ನಿಂದೇನೂ ತಪ್ಪಿಲ್ಲ ಮಗಳೇ, ನೀನು ಏನು ಹೇಳ್ತಿದ್ಯೋ ಅದು ಎಲ್ಲವೂ ಕೂಡ ನಿಜ. ನೀನು ತುಂಬ ದೊಡ್ಡ ಮನಸ್ಸಿನ ಹೆಣ್ಮಗಳು, ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ಯಾ, ಇದುವರೆಗೂ ನಮ್ಗೆ ಯಾವುದೇ ರೀತಿ ಕೊರತೆ ಇಲ್ದಾಗೆ ಕಾಪಾಡಿದ್ಯಾ ನಮ್ಮನ್ನ. ನೀನು ಇಲ್ಲದೇ ಇದ್ದರೆ ಈ ಮನೆಯೇ ಇಲ್ಲ ಅಮ್ಮ, ನಾವು ಯಾರೂ ಕೂಡ ಇಲ್ಲ. ಈ ಮನೆಗೆ ನಮಗೆ ನೀನು ಎಷ್ಟು ಪ್ರಮುಖ ಎಷ್ಟು ಮುಖ್ಯ ಅನ್ನೋದು ಗೊತ್ತದ. ನಿನ್ನನ್ನು ನಾನಾಗಲಿ ಕುಸುಮ ಆಗಲಿ ಯಾವತ್ತೂ ಕೂಡ ಸೊಸೆ ಅಂತ ನೋಡಲೇ ಇಲ್ಲ, ನಿನ್ನನ್ನು ನಾವು ಮಗಳು ಅಂತ ನೋಡಿದ್ವಿ. ಆದರೆ ಏನಮ್ಮ ಮಾಡೋದು, ನನ್ನ ಮಗ ಸರಿಯಿಲ್ಲ, ಅವನಿಗೋಸ್ಕರ ನೀನು ಇಷ್ಟು ದೊಡ್ಡ ಹೋರಾಟ ಮಾಡೋದು ಸರಿ ಕಾಣಿಸ್ತಿಲ್ಲ ಅನಿಸ್ತದೆ ಅಂತ ಹೇಳ್ತಿದ್ದಾರೆ. ಏನು ಮಾವ ಹೇಳ್ತಿದ್ದೀರಾ ನೀವು ಅಂದಾಗ, ಹೌದು ಮಗಳ, ನಿನ್ನ ಹೋರಾಟಕ್ಕೆ ಅವನು ಯೋಗ್ಯನಲ್ಲ ಅಮ್ಮ. ಯಾಕಂದರೆ ಅವನಿಗೆ ತುಂಬ ಸಣ್ಣ ಮನಸ್ಸಿನ ಬುದ್ಧಿ, ಅವನಿಗೆ ದೊಡ್ಡ ಮನಸ್ಸಿನ ಬುದ್ಧಿ ಇಲ್ಲ. ತುಂಬ ಸಂಕುಚಿತ ಭಾವ ಸ್ವಭಾವದವನು, ಎಲ್ಲ ತುಂಬ ಚಿಕ್ಕದಾಗಿ ಆಲೋಚನೆ ಮಾಡ್ತಾನೆ. ಒಂದಿನ ಕೂಡ ಅವನು ನಿನ್ನ ಜೊತೆ ಗಂಡನಾಗಿ ನಡ್ಕೊಳ್ಳಿಲ್ಲ, ನಿನ್ನ ಹೆಂಡತಿಯಾಗಿ ಕಾಣಲಿಲ್ಲ. ಯಾವತ್ತೂ ಕೂಡ ನೀನು ಇಷ್ಟ ಇಲ್ಲ ಅಂತಲೇ ಹೇಳ್ದ. ನನಗೆ ಅವಳಂದರೆ ಇಷ್ಟ ಇಲ್ಲ, ಅವಳ ಜೊತೆ ಬದುಕೋಕೆ ಇಷ್ಟ ಇಲ್ಲ, ಅವಳಂತ ನನ್ನ ಹೆಂಡತಿ ಬೇಡ ಅಂತಲೇ ಹೇಳ್ದ ಹೊರತು ಒಂದಿನ ನಿನಗೆ ಗೌರವ ಕೊಡಲಿಲ್ಲ. ಗಂಡ ಅಂತ ಮಾತ್ರಕ್ಕೆ ಹೆಂಡ್ತಿನ ದುಡಿಸ್ಕೋಬೇಕು ಅಂತಲ್ಲಮ್ಮ, ಹೆಂಡ್ತಿಗೆ ಮರ್ಯಾದೆ ಕೊಡಬೇಕು. ಹೆಂಡ್ತಿಗೂ ಹಾಗೆ ಗುಲಾಮ್ಗಿರಿಗೂ ತುಂಬಾ ವ್ಯತ್ಯಾಸ ಇದೆ ಮಗಳೇ. ಆದರೆ ಅವ್ನು ನಿನ್ನನ್ನು ಒಂದು ಗುಲಾಮ್ರ ಥರ ದುಡಿಸ್ಕೊಂಡ. ನೀನು ಇಷ್ಟು ವರ್ಷ ಈ ಮನೆಗೆ ಏನೇನೆಲ್ಲ ಮಾಡಿದ್ಯೋ ಅದು ಯಾವುದಕ್ಕೂ ಕೂಡ ಬೆಲೆ ಇಲ್ದಂಗೆ ಆಗ್ತಿದೆ ಮಗಳೇ. ಅದನ್ನೆಲ್ಲ ಗುಲಾಮ್ಗಿರಿ ಆಗೋಯ್ತು ಮಗಳೇ. ದಯವಿಟ್ಟು ಅರ್ಥ ಮಾಡ್ಕೊ. ನೀನು ಅವನನ್ನು ಬಿಟ್ಟು ಬದುಕೋದು ಬಿಟ್ಟರೆ ಬೇರೆ ಯಾವುದೇ ರೀತಿ ಪರಿಹಾರ ಇಲ್ಲ. ನೀನು ಸಂಸಾರ ಉಳಿಸ್ಕೋಬೇಕು ಅಂತಿದ್ಯಾ, ಆದರೆ ನಿನ್ನ ಗಂಡ ಸಂಸಾರನ ಕಳ್ಕೋಬೇಕು ಅಂತಿದ್ದಾನೆ. ಅವನಿಗೆ ನಿನ್ನ ಅವಶ್ಯಕತೆ ಇಲ್ಲ. ಆದರೆ ನಾವು ಯಾವತ್ತೂ ಕೂಡ ನಿನ್ನನ್ನು ಬಿಟ್ಕೊಡೋದಿಲ್ಲ, ನಿನ್ನ ಜೊತೆನೇ ಇರ್ತೀವಿ. ಆದರೆ ಅವನ್ನಂತೂ ಬಿಟ್ಬಿಡು, ನೀನು ಖುಷಿಯಾಗಿರಬೇಕು. ಇನ್ನು ಮುಂದೆ ಕಷ್ಟ ಅನುಭವಿಸ್ಬಾರ್ದು ಅಂದರೆ ಇದಕ್ಕಿಂತ ಬೇರೆ ಪರಿಹಾರ ಇಲ್ಲ ಮಗಳೇ. ಅವನಿಗೆ ಗುಲಾಮ್ಗಿರಿತನ ಮಾಡಿಕೊಂಡು ಇಷ್ಟು ವರ್ಷ ಇದ್ದಿದ್ದು ಸಾಕು ಅಂತ ಹೇಳ್ತಿದ್ದಾರೆ. ಮಾವನ ಈ ಮಾತುಗಳು ಭಾಗ್ಯಗೆ ಶಾಕ್ ತರಿಸ್ತದೆ. ಹಾಗಿದ್ರೆ ಭಾಗ್ಯ ನಿರ್ಧಾರ ಏನಾಗಿರ್ಬೋದು ಅಂತ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ನೋಡಬೇಕಾಗತ್ತೆ. ಆದರೆ ಇಲ್ಲಿ ಭಾಗ್ಯ ಯಾವುದೇ ಕಾರಣಕ್ಕೂ ಡಿವೋರ್ಸ್ ಕೊಡೋದಿಲ್ಲ ಮಾವ, ನನ್ನ ಮಕ್ಕಳಿಗೆ ಇಬ್ಬರೂ ಕೂಡ ಜೊತೇಲಿ ಇರಬೇಕು ಅನ್ನೋ ಆಸೆ ಇದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬೆಳಂಬೆಳಗ್ಗೆ ಆಗ್ತದಾಗೆ ತಾಂಡವ ಅಟ್ಟಹಾಸ ಜಾಸ್ತಿ ಆಗಿದೆ. ತೆಗ್ದು ತೆಗ್ದು ಎಲ್ಲ ಬಿಸಾಡ್ತಿದ್ದಾರೆ. ಏನಾಯಿತು ಅಂತ ಎಲ್ಲ ಕೂಡ ಬಂದು ನೋಡ್ತಿದ್ರೆ, ಬಂದ್ಯಾ ಭಾಗ್ಯ, ಬಾ ಬಾ ಬಾ, ನಿನಗೋಸ್ಕರನೇ ಕಾಯ್ತಿದ್ದ. ನನ್ನ ಜೀವನದಿಂದ ಹೋಗೋಕೆ ಏನು ತಗೋತೀಯ ನೀನು? ದುಡ್ಡು, ಹಣ, ಕಾಸು ಎಲ್ಲ ಅವತ್ತೇ ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಈಗಲೂ ಕೂಡ ಕೊಡ್ತೀನಿ, ಏನು ಬೇಕಿದ್ರು ಕೇಳು ಅಂತ ಹೇಳ್ತಿದ್ದಾರೆ. ಆದರೆ ಹೋಗಲ್ಲ ಅಲ್ವಾ ನೀನು? ಲಕ್ಸುರಿ ಲೈಫ್, ಬಡತನದ ಬೇಗೆಯಲ್ಲಿ ಬದುಕೋದು ಕಷ್ಟ, ಇಂಥ ಜೀವನ ನೋಡ್ಬಿಟ್ಟಿದ್ಯಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ತಾಂಡವ್, ನಿನ್ನ ಮಾತು ಅತಿ ಆಗ್ತದೆ, ನಿನ್ನ ಸವಾಸ ಬೇಡ ಅಂತ ಮನೆ ಭಾಗ ಮಾಡಿ ನಮ್ಮ ಪಾಡ್ಗೆ ನಾವಿದ್ದೀವಿ ಅಂದಾಗ ಇರಮ್ಮ ನಿಂದು ಅತಿ ಆಯಿತು ಅಂತ ಹೇಳ್ತಿದ್ದಾನೆ. ಜೊತೆಗೆ ನಿನ್ಗೇನು ಬೇಕು, ATM card ಬೇಕಾ ತಗೋ ಅಂತ ಹೇಳಿ ದುಡ್ಡು ಎಲ್ಲವನ್ನ ಕೂಡ ಭಾಗ್ಯ ಮುಖಕ್ಕೆ ಬಸಾಡ್ತಿದ್ದಾರೆ. ಜೊತೆಗೆ ಒಡವೆ ಬೇಕಾ, ಲಾಕರ್ ಎಲ್ಲಿದೆ ಅದನ್ನು ಕೂಡ ಕೊಟ್ಬಿಡ್ತೀನಿ, ನನ್ನ ಜೀವನದಿಂದ ಹೊಟ್ಟೋಗ್ಬಿಡು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕೆಳಗಡೆ ದುಡ್ಡನ್ನು ಎಸ್ದು ATM ಕಾರ್ಡ್ನ ಎಸೆತಿದ್ದಾಗ ID ಕಾರ್ಡ್ನ ಕೂಡ ಎಸ್ಬಿಡ್ತಾರೆ ತಾಂಡವ್. ಫೈನಲಿ ಖತರ್ನಾಕ್ ID ಕಳ್ಳ ಸಿಕ್ಬಿದ್ದಾಯ್ತು. ಈ ಕಡೆ ತನ್ವಿ ಅಮ್ಮ ನಿನ್ನ ಹಾಲ್ ಟಿಕೆಟ್ ಅಂತ ಹೇಳ್ತಿದ್ದಾಳೆ. ಸಾರಿ, ಹಾಲ್ ಟಿಕೆಟ್ ಕಳ್ಳ ಸಿಕ್ಬಿದ್ದಾಯ್ತು. ಈ ಕಡೆ ಭಾಗ್ಯ ನೋಡಿದ್ದೆ ಗಾಬರಿ ಆಗ್ತದೆ. ಎಲ್ಲರೂ ಕೂಡ ತಾಂಡವ್ನೇ ದಟ್ಟಿಸ್ತಾ ನೋಡ್ತಾ ಇದ್ರೆ ಈ ಕಡೆ ತಾಂಡವ್ ಅಂತೂ ಗಾಬರಿ ಆದವನೇ ಮೀಸೆ ಮಣ್ಣಗೆ ಬಿದ್ದರು ಮಣ್ಣಾಗಿಲ್ಲ ಅನ್ನೋ ರೀತಿ ಜಬರ್ದಸ್ತ್ ಪೌರುಷ ತೋರ್ಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.